Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. IAS ಅಧಿಕಾರಿ ಆಗಬೇಕು ಅಂದರೆ ಚಿಕ್ಕಂದಿನಿಂದಲೇ ಚೆನ್ನಾಗಿ ಓದ್ಕೊಳ್ಬೇಕು. ಅದರಲ್ಲೂ ಇಂಗ್ಲಿಷ್ ಕಲಿಕೆ ಅತಿ ಮುಖ್ಯವಾದದ್ದು. ದಿನದಲ್ಲಿ ಕನಿಷ್ಠ 12ರಿಂದ 16 ಗಂಟೆ ಓದಬೇಕು. ಆಗ ಮಾತ್ರ ಬೇಗ ಯಶಸ್ಸು ಸಿಗುತ್ತೆ ಅಂತ ಹಲವರು, ಅದರಲ್ಲೂ ಇಂದಿನ ಪೋಷಕರು ಹೇಳಬಹುದು. ಆದರೆ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇಂದಿನ ಸಕ್ಸಸ್ ಸ್ಟೋರಿಯನ್ನ ನೋಡಿ. IAS pass ಮಾಡುವವರ ಶೈಕ್ಷಣಿಕ ಹಿಸ್ಟರಿ ಹೀಗೂ ಇದೆಯಾ ಅಂತ ಬಾಯಿ ಮೇಲೆ ಕೈ ಇಡುವಲ್ಲಿ ಸಂಶಯವೇ ಇಲ್ಲ. ಈ ವಿಡಿಯೋದಲ್ಲಿ ಅಂಥ ಒಬ್ಬ ಸಾಧಕ awanish Sharan ಬಗ್ಗೆ ತಿಳಿಸ್ಕೊಡ್ತೀನಿ. awanish Sharan ರವರೇ ನೀಡಿದ ಮಾಹಿತಿಯಂತೆ ಅವರು SSLC ಪರೀಕ್ಷೆಯಲ್ಲಿ ಶೇ. 44.5 ಅಂಕ, ದ್ವಿತೀಯ PUCಯಲ್ಲಿ ಶೇ. 65ರಷ್ಟು ಅಂಕ, ಪದವಿಯಲ್ಲಿ ಶೇ. 60ರಷ್ಟು ಅಂಕಗಳನ್ನು ಗಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದ ಈ ಮಾಹಿತಿಯನ್ನ ಅವರೇ ಸ್ವತಃ ಒಪ್ಪಿಕೊಂಡಿದ್ದು, ಹೌದು, ಈ ಅಂಕಗಳನ್ನು ನಾನು ಶಾಲೆ ಕಾಲೇಜು ಶಿಕ್ಷಣದಲ್ಲಿ ಗಳಿಸಿರೋದು ನಿಜ. ಆದರೆ ಇದು ಕಡಿಮೆ ಅಂಕ ಗಳಿಸಲು ಮತ್ತು ಚೆನ್ನಾಗಿ ಓದೋದ್ರಿಂದ ವಿನಾಯಿತಿ ಪಡೆಯಲು ಸ್ಫೂರ್ತಿಯಾಗಬಾರ್ದು ಅಂತ ಟ್ವೀಟ್ ಮಾಡಿದರು. ಅವರ ಶೈಕ್ಷಣಿಕ ಹಿಸ್ಟ್ರಿ ಸೆಕೆಂಡ್ ಕ್ಲಾಸ್ ವಿದ್ಯಾರ್ಥಿ ಅನ್ನೋದನ್ನ ತೋರಿದ್ರೂ ಸಹ ಇಂದು ಲಕ್ಷಾಂತರ ಭಾರತ ನಾಗರಿಕ ಸೇವೆ ಆಕಾಂಕ್ಷಿಗಳಿಗೆ ಅವರ ಅಂಕಗಳೇ IAS ಓದಲು ಸ್ಫೂರ್ತಿ ನೀಡಿರೋದಂತೂ ನಿಜ. ಶಾಲಾ ಕಾಲೇಜು ಓದಿನ ಸಮಯದಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಿದ ಅವರು ಆ ಅಂಕಗಳಿಂದಲೇ ತಮ್ಮಲ್ಲಿ ಹೆಚ್ಚು ಸಕಾರಾತ್ಮಕ ಮನೋಭಾವನೆ ಬೆಳೆಸಿಕೊಂಡು ಕಠಿಣ ಪರಿಶ್ರಮ ಹಾಕಿ IAS ಅಧಿಕಾರಿಯಾಗಲು ನಂತರ ಓದಿದರು. ಇವರು 2009ರಲ್ಲಿ ಛತ್ತೀಸ್ಗಢನ ಕೇಡರ್ನಲ್ಲಿ IAS officer ಆಗಿ ಸೇವೆಗೆ ಸೇರಿದವರು. ಇವರ ಶಾಲಾ ಕಾಲೇಜು ಶಿಕ್ಷಣ ಅಂಕಗಳು ವೈರಲ್ ಆದ ನಂತರ ಇವರಿಗೆ ಹಲವು ಪೋಷಕರು ತಮ್ಮ ಮಕ್ಕಳು ಓದು ನಿಲ್ಲಿಸಿದ್ದಾರೆ ಎಂಬ ದೂರುಗಳನ್ನು ನೀಡಿದ್ರಂತೆ. ಅಲ್ಲದೆ ಕೆಲವು ವಿದ್ಯಾರ್ಥಿಗಳು UPSC ಪರೀಕ್ಷೆಗೆ ಓದಲು ಆರಂಭಿಸಿದ್ರು ಅಂತ ಹೇಳಲಾಗ್ತಿತ್ತಂತೆ. ಬಿಹಾರ ಮೂಲದ ಸಮಸ್ತಿಪುರ್ ಜಿಲ್ಲೆಯ ಕೇವಟ ಎಂಬ ಸಣ್ಣ ಹಳ್ಳಿಯಲ್ಲಿ 1981ರಲ್ಲಿ ಬಡ ಕುಟುಂಬ ಒಂದರಲ್ಲಿ ಹುಟ್ಟಿದ ಇವರು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿಯೇ ಓದಿ ಮುಂದೆ IAS ಅಧಿಕಾರಿಯಾಗಿರುವುದು ಗಮನಾರ್ಹ ಸಂಗತಿ. awanish Sharan 2010ರಲ್ಲಿ ಮದುವೆಯಾದರು. IAS ಅಧಿಕಾರಿಯಾಗಿದ್ರೂ ಸಹ 2017ರಲ್ಲಿ ತಮ್ಮ ಮಗಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ದಂಪತಿಗಳಿಬ್ಬರೂ ಸುದ್ದಿಯಾಗಿದ್ರು.